ಬರ್ಕಾ ಅವ್ರೇ, ಬರ್ಕಾ ಅವ್ರೇ.
ಅವಳು ಅವಳು ಹೋದ್ಲು. ಅವಳಿಗೆ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು ಅಂತ ಬೆಳಗ್ಗೆ ಐದು ಗಂಟೆ ಫ್ಲೈಟ್ಗೆನೆ ಹೊರಟೋದ್ಲು ಅವಳು. ಬರ್ಕಾಗೇನಾದ್ರೂ ಕೆಲಸ ಹೇಳಬೇಕಿತ್ತಾ?
ಕೆಲ್ಸ ಏನಿಲ್ಲ, ಆದ್ರೆ ಮಾತಾಡ್ಬೇಕಿತ್ತು. ಈಗ ಅವ್ರಿಲ್ವಲ್ಲ, ಹಾಗಾಗಿ ಬಾವ ನಿಮ್ ಹತ್ರನೇ ಹೇಳ್ಬೇಕಾಗತ್ತೆ. ಹೇಳ? ಸ್ವೀಟಿಗೆ ಸಪೋರ್ಟ್ ಮಾಡಿದ್ದು ಬರ್ಕಾ ಅವ್ರೆ. ಇಬ್ರದ್ದು ತಪ್ಪಿದೆ ಅಂದ್ಮೇಲೆ ಒಬ್ರಿಗೆ ಯಾಕೆ ಶಿಕ್ಷೆ ಕೊಡ್ಬೇಕು? ನಾನ್ ನಿನ್ನೆನೇ ಸ್ವೀಟಿನ ಮನೆಯಿಂದ ಆಚೆ ಹಾಕಿದ್ದೀನಿ ಅಂದ್ರೆ ಬರ್ಕಾ ಅವ್ರಿಗೆ ಈ ಮನೇಲಿ ಇರೋ ಅಧಿಕಾರ ಇಲ್ಲ.
I am sorry ಅಣ್ಣ, I'm I'm really really sorry. ನಾವು ಮನೇನ ಒಟ್ಟಾಗಿಡೋದಕ್ಕೆ ತುಂಬ ಶ್ರಮ ಪಟ್ಟಿದ್ದೀವಿ, ಎಲ್ರಿಗೂ ಅವಕಾಶ ಕೊಟ್ಟಿದ್ದೀನಿ. ಆದರೆ ಎಲ್ಲರೂ ಅರ್ಥ ಮಾಡ್ಕೋಬೇಕು, ಚಪ್ಪಾಳೆ ಒಂದೇ ಕೈಯಲ್ಲಿ ಆಗೋದಿಲ್ಲ ಅಂತ. ನಾವು ತುಂಬ ಸಹಿಸ್ಕೊಂಡಿದ್ದೀವಿ, ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದೀವಿ. ಹಾಗೆ ಬೇರೆಯವ್ರಿಗೂ ಅರ್ಥ ಆಗೋದಕ್ಕೆ ಯಾರು ಮನಸ್ಸಿಂದ ಒಳ್ಳೆಯವ್ರು ಇರ್ತಾರಲ್ಲ, ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ತಾರಲ್ಲ, ಅವ್ರನ್ನ ಜಗತ್ತು ಈ ಡೋರ್ ಮ್ಯಾಟ್ ಥರ ಏನಕ್ಕೆ ನೋಡ್ತಾರೆ ಹೇಳಿ? I hope you understand ನಾನೇನು ಹೇಳ್ತಿದ್ದೀನಿ ಅಂತ. ನಾವಿಬ್ಬರು ಸ್ವಲ್ಪ ದಿನ ಔಟ್ ಆಫ್ ಸ್ಟೇಷನ್ ಹೋಗ್ತಾ ಇದ್ದೀವಿ. We all need a break. G K ಕೂಡ ಸೋಮನಾಥ್ ದರ್ಶನ ಮಾಡೋದಕ್ಕೆ ಹೋಗಿದ್ದಾರೆ, ಪುಟ್ಟಿ ಕೂಡ ಸ್ಕೂಲ್ ಟ್ರಿಪ್ಪಿಗೆ ಹೋಗಿದ್ದಾಳೆ. ಇಲ್ಲಿರೋದು ನೀವಿಬ್ಬರೇನೆ ಈಗ. ನಾವು ಬರೋದು ಒಂದೆರಡು ದಿನ ಆಗುತ್ತೆ ಅಣ್ಣ. ಅಷ್ಟರಲ್ಲಿ ನೀವು ಮತ್ತು ಅತ್ತಿಗೆ ಇಬ್ಬರೂ ಬೇರೆ ಎಲ್ಲಾದರೂ ಇರೋದಕ್ಕೆ ನೋಡಿಕೊಂಡ್ರೆ ಒಳ್ಳೆಯದು ಅಣ್ಣ. I hope you understand, please.
ಸಾರಿ ಬಾವ, ಬಹುಶಃ ಕೆಲವು ಸಂಬಂಧಗಳು ದೂರದಲ್ಲಿದ್ರೇನೆ ಚಂದ ಅನ್ಸುತ್ತೆ. ಸಾರಿ.
ಸರಿ, ನೀವು ಇಲ್ಲಿಗೆ ಬರೋದಕ್ಕೂ ಮೊದಲೇ ನಾವು ಈ ಮನೆಯಿಂದ ಹೊರಗೆ ಹೋಗ್ತೀವಿ. ಹಾಗೇನೇ ಗೊತ್ತೋ ಗೊತ್ತಿಲ್ಲದೆ ಏನೇ ತಪ್ಪಾಗಿದ್ರು, ಏನೇ ಮಾತಾಡಿದ್ರು ಅದಕ್ಕೆ ನಾನು ಸಾರಿ ಕೇಳ್ತೀನಿ. I am I am really sorry.
ಏನು ಮಾಡ್ತಾ ಇದ್ದೀರಾ ಅಣ್ಣ ನೀವು? ಇದ್ರ ಅವಶ್ಯಕತೆ ಇಲ್ಲ. It's okay, it's all right, please.
ಜೊತೆಗೆ ಇಲ್ಲ ಅಂದರೆ ಏನಾಯಿತು, ನಾವು ಹೃದಯದಲ್ಲಿ ಹತ್ತಿರದಲ್ಲೇ ಇರ್ತೀವಿ.
ದೂರ ಇದ್ದಷ್ಟು ಮನ್ಸುಗಳ ಹತ್ರ ಆಗ್ಬೋದಲ್ವಾ? ಮತ್ತು ಹಾಗೇನೆ ಅಣ್ಣ ತಮ್ಮಂದ್ರ ಸಂಬಂಧ ಕೊನೆವರೆಗೂ ಇರುತ್ತಲ್ವಾ?